Hi guys, welcome back to ShilpaShri Vlog. So ಇವಾಗಷ್ಟೇ ಸ್ನಾನ ಊಟ ಎಲ್ಲ ಮುಗೀತು. ಇವಾಗ ಟೈಮ್ ಆಲ್ಮೋಸ್ಟ್ 4:30 ಆಗಿದೆ. ಅಂದರೆ ಅಕ್ಕನ ಮನೆ ಪಕ್ಕದ ರೋಡೇನೆ ಪಾರ್ಕ್ ಇರೋದು. ಸೊ ನನ್ನ ಮಗಳು, ಅಕ್ಕನ ಮಗಳು, ಅಕ್ಕ ಎಲ್ಲ ಇದೀವಲ್ವಾ, ಹಾಗಾಗಿ ಒಂದು ರೌಂಡ್ ಪಾರ್ಕ್ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ವಿ. ಪಾರ್ಕ್ ಆದಮೇಲೆ ಎಕ್ಸಿಬಿಷನ್ ಓಪನ್ ಇದೆ. ಸೊ ಒಂದು ರೌಂಡ್ ಎಕ್ಸಿಬಿಷನ್ ಹೋಗ್ಬಿಟ್ಟು ಬರೋಣ, ಏನಾದರೂ ಸಣ್ಣ ಪುಟ್ಟ ಸಾಮಾನು ತೊಗೊಬರೋಣ ಮನೆಗೆ ಅಂತ ಅಂದ್ಕೊಂಡಿದ್ವಿ. ಸೊ ಇವಾಗ ಪಾರ್ಕ್ಗೆ ಹೋಗಿ ಅಲ್ಲಿ ಮಕ್ಕಳನ್ನ ಸ್ವಲ್ಪ ಆಟ ಆಡಿಸಿ, ಅದಾದಮೇಲೆ ಒಂದು 7 ಓ ಕ್ಲಾಕಿಗೆಲ್ಲ ನಾವು ಎಕ್ಸಿಬಿಷನ್ಗೆ ಹೋಗಬೇಕು. ನಾನು, ಅಕ್ಕ, ಭಾವ, ನನ್ನ ತಮ್ಮ, ತಮ್ಮ ಫ್ರೆಂಡ್ಸ್ ಎಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ಅದನ್ನ ಪಾರ್ಕಿಗೆ ಹೋದ್ಮೇಲೆ ನಾನು ವ್ಲಾಗ್ ಮಾಡ್ತೀನಿ. ಇದೊಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಸೊ ಅಲ್ಲಿ ಪಾರ್ಕ್ ಮತ್ತು ಎಕ್ಸಿಬಿಷನ್ಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಬಂದ್ವಿ ಪಾರ್ಕಿಗೆ. ಬಂದು ಪಾರ್ಕಲ್ಲಿ ಪಾಪುಗೆ ಜೋಕಾಲಿ ಮೇಲೆ ಕೂರಿಸಿದ್ವಿ. ಆಟ ಆಡ್ಸೋಣ ಅವಳನ್ನ ಅಂತ, ಅಂದರೆ ಭಯ ಪಟ್ಕೋತಾಳ ಇಲ್ವಾ, ಆಟ ಆಡ್ತಾಳ ಅಂತೇಳಿ ಕೂರಿಸ್ದೆ. ಸೊ ಖುಷಿ ಪಡ್ತಾಯಿದ್ಲು, ಎಂಜಾಯ್ ಮಾಡ್ತಾಯಿದ್ಲು. ನಾನು ಅದನ್ನು ತಳ್ತಾ ಇದ್ದೆ. ಸೊ ಖುಷಿ ಪಡ್ತಾಯಿದ್ಲು ಮತ್ತು ಭಯನೂ ಕೂಡ ಪಡ್ತಾಯಿದ್ಲು ಅವಳು. ನಮ್ಮ ಚಿನ್ನಿಮ್ಮ, ನಮ್ಮ ಅಕ್ಕನ ಮಗಳು ಕೂಡ ಆಟ ಆಡ್ತಾಯಿದ್ಲು. ಹಾಗೆ ನಮ್ಮ ಅಕ್ಕ ಒಂದು ರೌಂಡು ಪಾರ್ಕ್ನ ಕ್ಯಾಪ್ಚರ್ ಮಾಡ್ತಾ ಇದ್ಲು. ಆಮೇಲೆ ನಾನು ಕೂಡ ತೊಡೆ ಮೇಲೆ ಕೂರಿಸ್ಕೊಂಡು ಅವಳನ್ನು ಆಟ ಆಡ್ತಿದ್ದೆ. ಅಂದರೆ ಭಯ ಪಟ್ಕೊಬಿಟ್ಲು ಲಾಸ್ಟಲ್ಲಿ. ಹಾಗಾಗಿ ನಾನೇ ಎತ್ಕೊಂಡು ಅವಳನ್ನು ಕೂರಿಸ್ಕೊಂಡು ಆಟ ಆಡ್ತಾ ಇದ್ದೆ. ಆವಾಗ ಖುಷಿ ಪಡ್ತಾ ಇದ್ಲು, ಕೂಗ್ತಾ ಇದ್ಲು, ಕಿರ್ಚ್ತಾ ಇದ್ಲು. ಆವಾಗ ಎಂಜಾಯ್ ಮಾಡ್ತಾ ಇದ್ಲು ಅವಳು.
ಸೊ ಪಾಪನ ಗೇಮ್ಸ್ ಆಡ್ಸಿದ್ವಿ, ಅವಳು ಎದ್ರುಕೋತಾ ಇದ್ಲು. ಅಲ್ಲಿ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಆಟ ಆಡ್ತಿದ್ದಾಳೆ ಅಲ್ಲಿ. ಅಲ್ಲಿ ಹಾಯ್ ಸನಮ್ಮ, ಬಾಯ್ ಬಾಯ್. ಅವಳು ಚೆನ್ನಾಗಿ ಭಯ ಮಾಡ್ತಾಳೆ ನೋಡಿ. ಸೊ ಗಾಯ್ಸ್, ಈ ಪಾರ್ಕಲ್ಲಿ ಏನು ಅಂಥದ್ದೇನು ಸ್ಪೆಷಲ್ ಏನಿಲ್ಲ. ಗಾಯ್ಸ್, ಫೈನಲಿ ಬಂದ್ವಿ ಎಕ್ಸಿಬಿಷನ್ಗೆ. ಅಕ್ಕ ಟಿಕೆಟ್ ತಗೊಳಕ್ ಹೋಗಿದ್ದಾಳೆ, ನಾನು, ಪಾಪು. ಸೊ ಒಳಗಡೆ ಎಂಟ್ರಿ ಆಗ್ಬೇಕಿನ್ನ. ಎಕ್ಸಿಬಿಷನ್ ಬಂದು ಆಲ್ಮೋಸ್ಟ್ 3-4 ಇಯರ್ಸ್ ಆಗಿತ್ತು. ಸೊ ಇವಾಗ ಬರ್ತಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ decoration.
So exhibition starting entry Doctor Rajkumar ಅವ್ರದ್ದು ಸ್ಟ್ಯಾಚು. ಸೊ ನೋಡಿ ತುಂಬಾ ಖುಷಿ ಆಯಿತು. ಇನ್ನು ನೆಕ್ಸ್ಟ್ ಮುಂದೆ ನೋಡೋದಾದರೆ, ಅಂದರೆ ಲೈಟಿಂಗ್ಸ್ ನೋಡಿ ನೀವು ಟೂ ಸೈಡ್ ಕೂಡ, ಆ ಕಡೆ ಮತ್ತು ಈ ಕಡೆ ಟೂ ಸೈಡಲ್ಲಿ ಕೂಡ ಅದು ಒಂದು ಲೇಡಿ ಗೆಟಪ್ಪು. ಸೊ ನಾನು ಅದನ್ನು ಅಬ್ಸರ್ವ್ ಮಾಡೇ ಇರಲಿಲ್ಲ. ನಾನು ಈ ಕಡೆ ಚೆನ್ನಾಗಿ ನೋಡ್ಕೊಂಡೇ ಹೋಗಿದ್ದೀನಿ. ಆ ಕಡೆ ಬರ್ಬೇಕಾದ್ರೆ ಅಬ್ಸರ್ವ್ ಮಾಡಿದ್ದು, ಓ ಅದು ಲೇಡಿ ಇರೋದು ಅಂತೇಳಿ.
ಸೊ ಇಲ್ಲಿ ಲೈಟಿಂಗ್ಸ್ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಲೈಟಿಂಗ್ಸೇ ಮೇಯ್ನ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಸೊ ಇದು ಅಂಬ್ರೆಲಾ ಅಂದರೆ ಛತ್ರಿ ಟೈಪಲ್ಲಿ ಲೈಟಿಂಗ್ಸ್ ಹಾಕಿದ್ದಾರೆ. ಕಲರ್ ಕಲರ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ. ಫೋಟೋಸ್ ಚೆನ್ನಾಗಿ ಬರ್ತಾಯಿತ್ತು. ಅದು ಲೈಟಿಂಗ್ಸು ಇಷ್ಟ ಆಯಿತು. ಅಂದರೆ ಈ ವರ್ಷನೇ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ, ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕೂಡ ಒಂದು ಸ್ಟ್ಯಾಚು ಥರ ಮಾಡಿದ್ದಾರೆ. ಅಂದರೆ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಅಲ್ಲಿ ಎಲ್ಲ ಥರದ್ದು ವಿಗ್ರಹಗಳೆಲ್ಲ ಇಟ್ಟು ಅದನ್ನು ಚೆನ್ನಾಗಿ ಶೋ ಅಪ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಮಗುನ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ಖುಷಿ ಆಯಿತು. ಅದು ಒಂದು ಕಾನ್ಸೆಪ್ಟಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಇದು ಬಂದು ಪ್ರವಾಸೋದ್ಯಮ ಇಲಾಖೆ, ಅಂದರೆ ಪ್ಯಾಸೆಂಜರ್ಸ್. ನಾವು ಒಳಗಡೆ ಯಾವುದು ನೋಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಏನಂದರೆ ಮೇಲ್ಗಡೆ ಮಾತ್ರ ನಾನು ನೋಡಿದ್ದು, ಮತ್ತು ನಾನು ಕ್ಯಾಪ್ಚರ್ ಮಾಡಿದ್ದು ಕೂಡ ಮೇಲ್ಗಡೆನೇ. ನಾನು ಒಳಗಡೆ ಪಾಪು ಎತ್ಕೊಂಡು ಹೋಗೋಕ್ಕಾಗಲಿಲ್ಲ. ಪಾಪು ತುಂಬ ಹಠ ಮಾಡ್ತಾಯಿದ್ಲು. ಹಾಗಾಗಿ ನಾನು ಹೊರಗಡೆ ಕೂಡ ಆದಷ್ಟು ನಾನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಅಲ್ಲಿ ನೋಡ್ಬೋದು ನೀವು, ಗಾಂಧಿ ತಾತ ಕೂತಿದ್ದಾರೆ. ಅಂದರೆ ಗಾಂಧಿ ತಾತ ಅವ್ರದ್ದು ಸ್ಟ್ಯಾಚು ಕೂರಿಸಿದ್ದಾರೆ. ಸೊ ಅವ್ರದ್ದಾದಮೇಲೆ ಪಕ್ಕದಲ್ಲೂ ಕೂಡ ಅಂದರೆ ಸಂಸ್ಕೃತಿ, ಕಲೆ, ನಮ್ಮ ಕನ್ನಡ ಭಾಷೆ ಅದೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಖುಷಿ ಇತ್ತು. ಅಲ್ಲಿ ನೋಡ್ಬೋದು ನೀವು ಯಾವ ಥರ ಎಲ್ಲ ಗೊಂಬೆಗಳೆಲ್ಲ.
ಇದು ಅರಮನೆ ಮಾಡಿದ್ದಾರೆ ಹೊಸ್ದಾಗಿ. ಹೆಂಗೈತೆ ಅಂತ ಗೊತ್ತಿಲ್ಲ, ಇವಾಗ ಹೋಗ್ಬೇಕು ಒಳಗಡೆ. ಅದು ಈ ಇಯರೇ ಮಾಡಿರೋದು ಅರಮನೆ. ಸೊ ಅಲ್ಲಿ ರಾಜರ ಮಂಟಪ ಅಂತೇಳಿ ಹೊಸ್ದಾಗಿ ಮಾಡಿರೋದು ಅರಮನೆ. ಎಂಟ್ರೆನ್ಸ್ ತೋರಿಸಿದ್ದು, ಅರಮನೆ ಒಳಗಡೆ ರಾಜರದು ಮಂಟಪ ಅದು. ಸೊ ಇಲ್ಲಿ ನೋಡ್ಬೋದು, ಹ್ಯಾಂಡಿಕ್ರಾಫ್ಟ್ ಅಂದರೆ ಕೈಯಲ್ಲಿ ತಯಾರಿಸಿರುವಂಥ ಮಗ್ಗ ಮತ್ತು ಕೆಲವೊಂದಷ್ಟು ಮೆಟೀರಿಯಲ್ಸ್ ಎಲ್ಲ. Mysore silk, Kaveri silk sarees. So this one ಮಂಟಪ. ಸೊ ಇವಾಗ ಹಪ್ಳ ಮತ್ತು ಬಜ್ಜಿ ಇಲ್ಲಿ ಫೇಮಸ್ ಅಲ್ವಾ, ಅಂದರೆ ದೊಡ್ಡ ಹಪ್ಳ ಬರುತ್ತಲ್ಲ, ಸೊ ಅದನ್ನು ತಿನ್ನೋಕಂತ ಕುತ್ಕೊಂಡ್ವಿ. ಅಲ್ಲಿ ಆರ್ಡ್ರ್ ಮಾಡ್ತಾರೆ, ಟೋಕನ್ ತಗೋತಾ ಇದ್ದಾಳೆ ಅಕ್ಕ. ಸೊ ನಮ್ಮ ಇಲ್ಲಿ ಹಪ್ಳನೇ ಫೇಮಸ್ ಇಲ್ಲಿ. ಸೊ ಇಲ್ಲಿ ಪಾಂಡ ನೋಡ್ಬೋದು ನೀವು, ಪಾಂಡ ಥರ ಯಾವ ಥರ ಮಾಡಿದ್ದಾರೆ ಅಂತ. ಸೊ ಪಾಂಡ ಗೊಂಬೆನ ಆ ಥರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ.
ಸೊ ಫೈನಲಿ ಗೇಮ್ಸ್ ಕಡೆ ಬಂದ್ವಿ. ಅಲ್ಲಿ ಅಂದರೆ ಸ್ಟಾರ್ಟಿಂಗ್ ಅಂದರೆ ಮಕ್ಕಳದ್ದು ಆಟ ಆಡಿಸೋ ಗೇಮ್ಸ್ ಥರ ಇದೆ. ಸೊ ಯಾರು ಜನ ಜಾಸ್ತಿ ಏನು ಇರಲಿಲ್ಲ. ನಾವು ಹೋಗಿದ್ದು ವೆಡ್ನೆಸ್ಡೇ. ಸೊ ನಾವು ವೀಕೆಂಡ್ ಏನು ಹೋಗಿರಲಿಲ್ಲ. ವೀಕೆಂಡ್ ಹೋಗಿರೋ ತುಂಬ ಜನ ಇರ್ತಿರು ಮತ್ತು ನಮಗೆ ವೀಡಿಯೋ ಮಾಡೋಕ್ಕೂ ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಅಲ್ಲಿ ನೋಡ್ಬೋದು ನೀವು ಜಾಯಿಂಟ್ ವೀಲ್ ಪಕ್ಕ ಯಾವ ಥರ ತಿರುಗಿಸಿದಾರೆ ಅಂತ. ನಂಗೆ ತಲೆನೇ ತಿರುಗ್ತಾಯಿತ್ತು ನೋಡಿ ಅದನ್ನು. ತುಂಬ ಚೆನ್ನಾಗಿದೆ, ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಅಷ್ಟೇ, ಬಟ್ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಂತೂ ನಿಜವಾಗ್ಲೂ ಆಗಲ್ಲ. ಅಲ್ಲಿ ನೋಡಿ ಜಾಯಿಂಟ್ ವೀಲ್ ಅಂದರೆ ಜಾಸ್ತಿ ಜನ ಏನಿರಲಿಲ್ಲ. ಸೊ ಅದನ್ನು ನೋಡ್ತಾ ಇರೋ ತುಂಬ ಖುಷಿ ಆಯಿತು. ಇದು ನಮ್ಮ ಅಕ್ಕ ಮತ್ತು ನಮ್ಮ ಚಿನಿಮ ಆಟಾಡ್ತಾಯಿದ್ರು. ನಮ್ಮ ಚಿನಿಮ ಆಟ ಆಡಬೇಕು ಆಟ ಆಡಬೇಕು ಅಂತ ಹೇಳ್ತಾಯಿದ್ಲು, ಫೋರ್ಸ್ ಮಾಡ್ತಾಯಿದ್ಲು. ಹಾಗಾಗಿ ನಮ್ಮ ಅಕ್ಕ ಅವಳನ್ನ ಕರ್ಕೊಂಡೋಗಿ ಆಟ ಆಡಿಸ್ತಾ ಇದ್ಲು, ಎಂಜಾಯ್ ಮಾಡ್ತಾಯಿದ್ಲು ನಮ್ಮ ಚಿನಿಮ. ಸೊ ನಾನು ಹೋಗಲಿಲ್ಲ, ನಮ್ಮ ಪಾಪು ಎತ್ಕೊಂಡಿದ್ದೆ. ಅಂದರೆ ಪಾಪು ಎದುರುಕೋತಾಳೆ ನನಗೆ, ಹಾಗಾಗಿ ಅವಳು ಕರ್ಕೊಂಡು ಹೋಗಲಿಲ್ಲ. ನಾನು ಅವಳು ಎತ್ಕೊಂಡು ಸ್ವಲ್ಪ ತೊಗೊಂಡಿದ್ದೆ ಲಗೇಜ್ ಇಟ್ಕೊಂಡು ಕೂತಿದ್ದೆ.
ಎಲ್ಲ ನೋಡಾಯಿತು. ಸೊ ಎಲ್ಲ ಸುತ್ಕೊಂಡು ಬಂದ್ವಿ ಒಂದು ರೌಂಡು. ಅದಾದಮೇಲೆ ಮಕ್ಳಿಗೆ ಇಡ್ಲಿ ತಿನ್ಸೋಣ ಅಂದ್ಕೊಂಡು ಇಡ್ಲಿ, ಮಲ್ಲಿಗೆ ಇಡ್ಲಿ ತೊಗೊಂಡ್ವಿ. ಮಲ್ಲಿಗೆ <laughs> ತಿಂತಾ ಇದ್ವಿ. ಇಲ್ಲಿ ಎಕ್ಸಿಬಿಷನ್ ಫೇಮಸ್ ಅಂತಂದರೆ ಮಲ್ಲಿಗೆ ಇಡ್ಲಿನೇ. ಸೊ ಇದನ್ನ ಟೇಸ್ಟ್ ನೋಡೋಣ ಅಂತೇಳಿ ತಿಂತಾ ಇದ್ವಿ.
ಸೊ ಇಡ್ಲಿ ಎಲ್ಲ ತಿಂದಾಯ್ತು, ಮಕ್ಕಳು ಕೂಡ ತಿನ್ಸಾಯಿತು. ಇನ್ನೇನು ಹೋಗೋಣ ಅಂತೇಳಿ ಹೊರಡ್ತಾ ಇದ್ವಿ. ಹಾಗೆ ಫೈನಲಾಗಿ ಕ್ಯಾಪ್ಚರ್ ಮಾಡಿದೆ ಒಂದು ರೌಂಡು. ಸೊ ಇದಾಗಿತ್ತು ಗಾಯ್ಸ್ ಇವತ್ತಿನ ಎಕ್ಸಿಬಿಷನ್ ಆ್ಯಂಡ್ ಪಾರ್ಕಿಂಗ್ ವ್ಲಾಗ್.